ಎಲ್ರು ಬರ್ತೀರಾ? ಹಾ ಸರಿ. ಹೋದ್ಸಲ ಒಂದ್ ಟೆಸ್ಟ್ ಇದೆ, ಅಲ್ಲಿ ಯಾರ್ಯಾರು ಬರ್ತಾರೆ ಅಂತ. ಅದು ಇವಾಗ ಇದೆಯಾ ಅಂತ ನೋಡೋಣವಾ? ಮತ್ತೆ ಇನ್ನೊಂದ್ಸಲ ಆಡೋಣ. ಪರಲೋಕವೆಲ್ಲ ನಾನು ಕೂಡ ಅಲ್ಲಿಗೆ. ಹಾಡು ತುಂಬಾ ಈಸಿ. ಹಲ್ಲೆಲೂಯಾ. ಇವಾಗ ಹೇಳಿ, ಹೋದ್ಸಲ ನಾನು ಯಾವಾಗ ಬಂದೆ?
Christmas.
ಇಪ್ಪತ್ತೈದನೇ ತಾರೀಕು. ಇವತ್ತು ಇಪ್ಪತ್ತಾರು. ಒಂದ್ ತಿಂಗಳಿಂದ ಒಂದ್ ಸುಳ್ಳು ಯಾರು ಹೇಳಿಲ್ಲ, ಕೈ ಎತ್ತಿ. ಓ ಸುಮ್ನೆ ಇದು ಸುಮ್ನೆ ಅಂತ ಅನ್ಕೊಂಡಿದ್ದೀರಾ?
Pastor is taking hand.
ಹಾ, ಎಸ್ ಎಸ್. ಹಾ, ಓ ನೀವು ನೀವು ಇದೆಲ್ಲ ನಾನು ಸುಮ್ನೆ ಹೇಳ್ತಾ ಇದ್ದೀನಿ ಅಂತ ಅನ್ಕೊಂಡಿದ್ದೀರಾ? ಇವಾಗ ಹಾರ ಹಾಕಿದ್ರಲ್ಲ, ಶಾಲ್ ಹಾಕಿದ್ರಲ್ಲ, ಇಂಥ ಇನ್ನೊಂದ್ ದಿನ ಬರುತ್ತೆ. ಹಲ್ಲೆಲೂಯಾ. ಆ ದಿನಕ್ಕೋಸ್ಕರ ನಾವು ರೆಡಿ ಆಗದೆ ಇದ್ರೆ ಇಲ್ಲ ಹಾಡ್ಬಹುದು. ಹೃದಯ ತುಂಬಾ ನಿನ್ನ ಜ್ಞಾಪ, ಅವ್ರಿಗೆ ಗೊತ್ತಾಗುತ್ತೆ ಹೃದಯ ತುಂಬಾ ಅವ್ರದ್ದೇ ಜ್ಞಾಪಕ ಇದೆಯಾ ಅಲ್ವಾ ಅಂತ.
ನಿನ್ನ ಜ್ಞಾಪಕ.
ಹಲ್ಲೆಲೂಯಾ. ಮತ್ತೆ ನಾನು ಹೇಳ್ತೇನೆ, ಈ ಕಾಲ ಯಾವ ತರ ಒಂದ್ ಸಮಯ ಅಂದ್ರೆ, ಬೈಬಲ್ ಅಲ್ಲಿ ನಾವು ನೋಡ್ತೀವಿ, ಸಮಯೋಚಿತ ಜ್ಞಾನ ಉಳ್ಳವರು. ಈ ಸಮಯ ಯಾವ್ದಂತ ತಿಳ್ಕೊಂಡು ಅದರ ಪ್ರಕಾರ ಜೀವನ ಇರ್ಬೇಕು. ಹಲ್ಲೆಲೂಯಾ. ಅದು ಮೊದಲು ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಮೊದಲನೇದಾಗಿ ಏನ್ ಮಾಡಬಾರ್ದು? ಆ ಈ ನಾಲ್ಗೆನಲ್ಲಿ, ಈ ನಾಲ್ಗೆಗೂ ಸುಳ್ಳಿಗೂ ದೂರ ಇರ್ಬೇಕು. ಸುಳ್ಳು ಹೇಳುವವರು ಯಾರು ಮಕ್ಕಳಾಗ್ತಾರೆ? ಎಷ್ಟೋ ಆಸ್ತಿ ಇದೆ ನಿಮ್ಗೆ ಅಂತ ಕೇಳಿದ್ರು, ಅಯ್ಯೋ ಅಯ್ಯೋ ನಾನು ಅದೆಲ್ಲ ಹೇಳ್ಬಾರ್ದು, ಎಷ್ಟು ದುಡ್ಡು. ಹಲ್ಲೆಲೂಯಾ. ಇಲ್ಲಿ ಏನಿದೀವೋ ಆಚೆ ಅದೇ ತರ ಬಂದ್ರೆ ಅವ್ರೆಲ್ರೂ ಖಂಡಿತವಾಗಿ ಪರಲೋಕದ ಪ್ರಜೆಗಳಾಗಿರ್ತಾರೆ. ಹಲ್ಲೆಲೂಯಾ. ಎರಡನೇದಾಗಿ, ಈ ಎರಡನೇದಾಗಿ ಏನಂತ ಹೇಳಿದೆ, ಬೇಗ ಹೇಳ್ಬೇಕು, ನನಗೆ ಟೈಮ್ ಇಲ್ಲ, ಬೇಗ. ಏಣಿ ಗೊತ್ತಾ ನಿಮ್ಗೆ? ಏಣಿ ಅಂತೀರಲ್ಲ ಕನ್ನಡದಲ್ಲಿ. ಆ ಏಣಿ ಮೇಲೆ ಹತ್ತಕ್ಕೆ ಹೋದ್ ಸಲ ನಾನು ಬಂದಾಗ ಆ ಮೊದಲನೇ ಮೊದಲನೇ ಆ ಒಂದು ಸ್ಟೆಪ್ ಅಷ್ಟೇ ನಾನು ಹೇಳಿದೆ. ಅದ್ರಲ್ಲಿ ಮೂರೇ ಮೂರು ಕಾರ್ಯ ಹೇಳಿದೆ, ಅದು ಮೂರು ನೀವು ಹೇಳ್ತಾ ಇಲ್ಲ. ಹೇಳ್ದಿದ್ರೆ ಏನ್ ಮಾಡ್ತೀನಿ ಅಂದ್ರೆ ಎಲ್ರಿಗೂ ಶಾಲ್ ಹಾಕ್ಸ್ತೀನಿ. ಹಲ್ಲೆಲೂಯಾ. ಬೇಗ ಹೇಳ್ಬೇಕು. ಒಂದು ಏನ್ ಮಾಡಬಾರ್ದು? ಸುಳ್ಳು ಇರ್ಲೇಬಾರ್ದು ಜೀವನದಲ್ಲಿ. ಇದೇ ಇದು ಸತ್ಯ, ಅರ್ಥ ಮಾಡ್ಕೊಳ್ಳಿ. ಈ ಸುಳ್ಳು ಇಟ್ಕೊಂಡು ಎಷ್ಟೇ ಅನ್ಯ ಭಾಷೆನಲ್ಲಿ ಮಾತಾಡಿದ್ರು ಈ ಸೀಲಿಂಗ್ ಮೇಲೇನೂ ಹೋಗಲ್ಲ. ಹಲ್ಲೆಲೂಯಾ. ಎರಡನೇದಾಗಿ ಏನಿರಬಾರ್ದು ಅಂತ ಹೇಳಿದೆ, ಆ ಕೋಪ ಇರ್ಲೇಬಾರ್ದು. ಒಂದ್ ತಿಂಗಳಿಂದ ಯಾರು ಕೋಪನೇ ಮಾಡ್ಕೊಂಡಿಲ್ಲ ಅನ್ನೋರ್ ಕೈ ಕೈ ಎತ್ತಿ.
There is an holy anger. Hallelujah. ಕೋಪ ಇರುವಂತ ಜನರು ದೇವರ ಆ ಒಂದು ನೀತಿಯನ್ನ ಅವ್ರು ಮಾಡೋದಕ್ಕೆ ಆಗೋದೇ ಇಲ್ಲ ಅಂತ ಬರ್ದಿದೆ. ಹೌದಾ ಇಲ್ವಾ? ನಿಮಗೆ ನಾನು ಯಾವ ತರ ಹೇಳ್ಕೊಡ್ತಾ ಇದೀನಿ ಅಂದ್ರೆ, ನೀವು ಎಷ್ಟು ಗ್ರಹಿಸ್ಕೊಳಕ್ಕಾಗುತ್ತೋ. ಯಾಕಂದ್ರೆ ಇಲ್ಲಿ ಇಟ್ಕೊಂಡು ಆ ಎರಡರಷ್ಟು ಅಭಿಷೇಕದಿಂದ ಹಿಡಿದು ಬೇರೆ ಏನೇನೋ ನಮ್ ನಿಮ್ಗೆ ಹೇಳ್ಬೋದು. ಸರಿ, ಎರಡರಷ್ಟು ಅಭಿಷೇಕ ಯಾರಿಗಮ್ಮ ಬೇಕು? ಅಭಿಷೇಕ ಅಂದ್ರೆ ಗೊತ್ತಾ? ಓ, ನಾವು ಕೈ ಎತ್ತೋದೇ ಬೇಡಪ್ಪ, ಇವ್ರು ಏನೇನೋ ಕೇಳ್ತಾ ಇದ್ದಾರೆ. ಹಾ, ಹಲ್ಲೆಲೂಯಾ. ಸರಿ, ಬೇಗ ನಾನೇ ಹೇಳ್ಬಿಡ್ತೀನಿ. ಕೋಪನ ಕೋಪವನ್ನ ಜಯಿಸಿದ್ದೀರಾ? ಜಯಿಸಿದ್ದೀರಾ? ಟೆಸ್ಟ್ ಮಾಡೋಣ. ಹಾ, ಹಲ್ಲೆಲೂಯಾ. ಕೋಪವನ್ನ ಜಯಿಸದೇ ಇದ್ರೆ ಅವರು ಸೈತಾನನ ಗೆಳೆಯನ್ ತರ ಇರ್ತಾರೆ. ಯಾವ ತರ ಇರ್ತಾರೆ? ಯಾವುದೇ ದುರಾತ್ಮವನ್ನ ಈಸಿಯಾಗಿ ಓಡಿಸಬಹುದು. ಇಲ್ಲಿ ಈ ಮಕ್ಕಳನ್ನ ಇಟ್ಕೊಂಡು ನಾನು ಮಾಡ್ ಮಾಡ್ತೀನಿ ಇವಾಗ. ಈ ಮಕ್ಕಳನ್ನ ಇಟ್ಕೊಂಡು ಎಲ್ಲಾ ಜಾದೂಟನ, ಎಲ್ಲಾ ಮಾಟಮಂತ್ರ ಶಕ್ತಿಗಳನ್ನ ಮುರಿಬಹುದು. ಹಲ್ಲೆಲೂಯಾ. ಆದ್ರೆ ಐವತ್ತು ವರ್ಷದಿಂದ ಕೋಪ ಅಲ್ಲೇ ಇರುತ್ತೆ, ಅದನ್ನ ಜಯಿಸಬೇಕು. ಹಲ್ಲೆಲೂಯಾ. ಮೂರನೇದಾಗಿ ಏನ್ ಮಾಡ್ಬೇಕಂತ ಹೇಳಿದ್ದೆ?
ಕಣ್ಣಲ್ಲಿ ನೆಟ್ಟಿಗೆ ನೋಡಬಾರ್ದು, ಕೆಟ್ಟ ನೋಡಬಾರ್ದು.
ಈ ಕಣ್ಣು, ಈ ಕಣ್ಣು ಯಾವ ತರ ಇರ್ಬೇಕು?
ಒಳ್ಳೆ
ಓ, ಕನ್ನಡ ಅರ್ಥ ಆಗ್ತಾ ಇಲ್ಲ ಅಲ್ಲ? ಹಾ, ಅದೇ ದೇವ್ರು ನಿಮ್ಮನ್ನು ಆಶೀರ್ವದಿಸ್ತಾರೆ, ಗಾಡಿ ಕೊಡ್ತಾರೆ. ಹಲ್ಲೆಲೂಯಾ. ಈ ಕಣ್ಣು ಪರಿಶುದ್ಧವಾಗಿ ಇರಲೇಬೇಕು. ಹಲ್ಲೆಲೂಯಾ. ಪರಿಶುದ್ಧತೆ ಇಲ್ಲದೆ ಒಬ್ರು ಸಹ, ಇದೇ ಸತ್ಯ, ಅರ್ಥ ಮಾಡ್ಕೊಳ್ಳಿ. ಯಾರಾಗಿದ್ರು ಇದೆ, ನಾನಾಗಿದ್ರು ಅದೇ, ನೀವಾಗಿದ್ರು ಅದೇ. ಈ ಕಣ್ಣು ಪರಿಶುದ್ಧವಾಗಿರ್ಲೇಬೇಕು. ಕಣ್ಣಿಗೆ ಏನ್ ಬರುತ್ತೆ ಅಂತ ಹೇಳಿದೆ ಒಂದ್ಸಲ. ಯೂಶಲ್ ಕಣ್ಣಿಗೆ ಒಂದ್ ಕಾಯಿಲೆ ಬರುತ್ತೆ ಅಂತ ಹೇಳ್ತಾರಲ್ಲ, ಏನದು? ಹಾ,
ಮತ್ತೆ ಬಿಂದು ಮತ್ತೆ ಬಿಂದು.
ಹಲ್ಲೆಲೂಯಾ. ಈ ಮೂರು ಕಾರ್ಯವನ್ನ ಜಯಿಸಿದವ್ರಿಗೆ ಮಾತ್ರ ಈ ಎರಡನೇ ಸ್ಟೆಪ್ ಇವಾಗ ಅವ್ರು ಹೋಗ್ತಾರೆ. ಇವಾಗ ಇನ್ನೊಂದು ಗೊತ್ತಾ, ನಿಮ್ಮ ತಲೆ ಮೇಲೆ, ಕೆಲವ್ರ ಮೇಲೆ ತಲೆ ಮೇಲೆ ಅಗ್ನಿ, ಅಗ್ನಿಯ ಆ ಒಂದು ತುಂಡು ತರ ಅಗ್ನಿ ನಿಮ್ ತಲೆ ಮೇಲಿದೆ. ಹಲ್ಲೆಲೂಯಾ. ಇವಾಗ ಇಲ್ಲಿಂದ ಪ್ರಾರ್ಥನೆ ಮಾಡ್ಬೇಕಾದ್ರೆ ಆ ಅಗ್ನಿ ಅವರ ಶರೀರದೊಳಗೆ ಇಳಿಯುತ್ತೆ. ಆ ಅಗ್ನಿ ಇಳಿದಿದ ತಕ್ಷಣ ಅವ್ರ ಜೀವನ ಯಾವ ತರ ಆಗುತ್ತಂದ್ರೆ, ಆ ಅಗ್ನಿ ಯಾವ ತರ ನಡೆಸ್ಬೇಕಂತ ಇದ್ದಾರೋ ಆ ತರ ಅವ್ರ ಜೀವನ ಮಾರ್ಪಡುತ್ತೆ. ಹಲ್ಲೆಲೂಯಾ. ಆದ್ರೆ ಈ ಮೂರು ಕಾರ್ಯವನ್ನ ಅವ್ರು ಜಯಿಸಿರ್ಲೇಬೇಕು. ಅವ್ರು ಜಯಿಸದೆ, ಈ ಮೂರು ಕಾರ್ಯವನ್ನ ಜಯಿಸದೆ ಇದ್ರೆ, ಸುಳ್ಳು ಜೀವನದಲ್ಲಿದ್ರೆ, ಕೋಪ ಅವರಲ್ಲಿದ್ರೆ, ಮತ್ತೆ ಈ ಕಣ್ಣು ಪರಿಶುದ್ಧವಾಗಿ ಇಲ್ದ ಇಲ್ದೇ ಇದ್ರೆ, ಅವ್ರು ಯಾರು ಏನ್ ಬೇಕಾದ್ರೂ ಮಾಡ್ತಾ ಇರಬಹುದು.
ಅವರೆಲ್ಲರೂ ಮಾರ್ಜಿನಲ್ ನಡೀತಾ ಇದ್ದಾರೆ, ಯಾವಾಗ ಬೇಕಾದ್ರೂ ಬೀಳ್ತಾರೆ. ಹಲ್ಲೆಲೂಯಾ. ನೀರಿಗೆ ಹೆಚ್ಚಿನ ಶಕ್ತಿ ಸಾಮರ್ಥ್ಯ ಇದೆಯೋ ಬೆಂಕಿಗಿದೆಯಾ? ಆ? ಇದು ಹೆಂಗಿದೆ ಸ್ಕೂಲ್? ಅಯ್ಯೋ ಬೇಡ, ಅಷ್ಟೆಲ್ಲ ಬೇಡ. ಹೇಳಿ ಅಮ್ಮ, ಬೇಗ ಹೇಳಮ್ಮ. ಇದೇ.